ಬೆಳಗಿನ ಜಾವದ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮ ಇದು. ಇನ್ನೇನು ಪೂರ್ವದಲ್ಲಿ ಸೂರ್ಯ ಉದಿಸಿ ಬರುವ ವದಾನ. ನಿಸರ್ಗವೆಲ್ಲ ಆ ಸೂರ್ಯನ ಬರುವಿಕೆಯನ್ನು ಸ್ವಾಗತಿಸಿಕೊಳ್ಳಿಕ್ಕೆ ಎಲ್ಲ ತಯಾರಾಗ್ಯದ. ಇಂಥ ಬ್ರಹ್ಮ ಮುಹೂರ್ತದಲ್ಲಿ ನಾವೆಲ್ಲರೂ ಕುಳಿತುಕೊಂಡೆವು. ಈ ಮುಹೂರ್ತ ಬಹಳ ಶ್ರೇಷ್ಠವಾದದ್ದು. ಅನೇಕ ಮುಹೂರ್ತಗಳದಾವ, ಅದರಲ್ಲಿ ಇದು ಬೆಳಗಿನ ಮುಹೂರ್ತ, ಬ್ರಹ್ಮ ಮುಹೂರ್ತ. ಇದು ನಮ್ಮ ಮನಸ್ಸನ್ನು ಪವಿತ್ರಗೊಳಿಸುವಂಥ ಮುಹೂರ್ತ. ಇಲ್ಲಿ ಏನೂ ನಾವು ಮಾಡಬೇಕಾಗಿಲ್ಲ. ಈ ಬಯಲು ಪರಿಸರದಲ್ಲಿ ಬಂದು ಸುಮ್ಮನೆ ತಣ್ಣಗೆ ಕುಳಿತುಕೊಂಡ್ರೂ ಸಹಿತ ಆಧ್ಯಾತ್ಮಿಕ ಸಾಧನೆ ತನ್ನಿಂತಾನೇ ಆಗ್ತದೆ. ನೋಡ್ರಿ, ಎಷ್ಟು ಪ್ರಶಾಂತವಾದಂಥ ವಾತಾವರಣ ಅದು. ಇದಕ್ಕೆ ಅವಿಮುಕ್ತ ಕ್ಷೇತ್ರ ಅಂತ ಕರೆಯೋದು. ಯಾವ ಸ್ಥಳದಲ್ಲಿ ಹೋಗಿ ನಾವು ಕುಳಿತುಕೊಂಡ್ರೆ ನಮ್ಮ ಮನಸ್ಸ ಸಮಾಧಾನ ಆಗ್ತದೆ ಮತ್ತು ಯಾವ ಆಲೋಚನೆಗಳೂ ಬರುವುದಿಲ್ಲ. ಅದಕ್ಕೆ ಮುಕ್ತ ಕ್ಷೇತ್ರ ಅಂತ ಕರೆಯೋದು. ಇಲ್ಲೇನು ಬಹಳ ಆಲೋಚನೆ ಮಾಡಬೇಕಾಗಿಲ್ಲ ನಾವು. ಜೀವನದಲ್ಲಿ ಕೆಲವು ಜನ ಬಹಳ ವಿಚಾರ ಮಾಡ್ತಿರ್ತಾರೆ. ಬಹಳ ವಿಚಾರ ಮಾಡಿ ಮಾಡಿ ಬದುಕಬೇಕಂತ ಪ್ರಯತ್ನ ಮಾಡ್ತಾರೆ, ಆದರೆ ಅವ್ರಿಗೆ ಬದುಕುವುದೇ ಆಗೋದಿಲ್ಲ. ಬಹಳ ವಿಚಾರ ಮಾಡೋ ಅವಶ್ಯಕತೆ ಇಲ್ಲ. ನಾವು ಸುಮ್ಮನೆ ಬದುಕ್ತಾ ಇರಬೇಕು. ಭಾರೀ ವಿಚಾರ ಮಾಡಿದ್ವಿ ಅಂದ್ರೆ ಬದುಕುವುದೇ ಕಷ್ಟ. ಈಗ ದಾನ ಕೊಡೋದದ ಅಂತ ಇಟ್ಕೊಡ್ರಿ, ಯಾರಿಗೆ ಕೊಡಬೇಕು, ಎಷ್ಟು ಕೊಡಬೇಕು, ಹೆಂಗೆ ಕೊಡಬೇಕು, ಇದು ಕೊಟ್ಟರೆ ಏನು ಉಪಯೋಗ ಆದೀತೋ ಇಲ್ಲೋ ಅಂತ ಹೇಳಿ ನಾವು ಎಲ್ಲ ವಿಚಾರ ಮಾಡ್ಕೊಂತ ಕುಳ್ತೀವಿ ಅಂದರೆ ಕೊಡೋದು ಆಗೋದಿಲ್ಲ. ಸುಮ್ಮ ಕೊಡೋದದ, ನಮ್ಮ ಹತ್ತಿರ ಇತ್ತು ಅಂದ್ರೆ ಸ್ವಲ್ಪ ಕೊಟ್ಟು ಬಿಡೋದು.
ಹಾಗೇ ನಾವು ಬದುಕಿನಲ್ಲಿನೂ ಸಹಿತ ಬಹಳೇನು ವಿಚಾರ ಅವಶ್ಯಕತೆ ಇಲ್ಲ. ಅದರಲ್ಲಿ ಪ್ರಪಂಚ ಮಾಡುವಲ್ಲಿ ವಿಚಾರ ಇರಲಿ, ಆದರೆ ಆಧ್ಯಾತ್ಮಕ್ಕೇನು ವಿಚಾರ ಅವಶ್ಯಕತೆ ಇಲ್ಲ. ನೀವು ಸುಮ್ಮನೆ ಯೋಚನೆ ಮಾಡ್ರಿ. ಈಗ ದಿನ ಪ್ರಾರಂಭ ಆಯಿತು ಅಂದ್ರೆ ನಾವು ಯೋಚನೆ ಮಾಡ್ತೀವಿ, ಈ ದಿನ ಹಿಂಗೆ ಕಳಿಬೇಕು, ಇವತ್ತು ಈ ಎಲ್ಲ ಕೆಲಸಗಳನ್ನು ಮಾಡಬೇಕು ಅಂತ ಯೋಚಿಸ್ತೀವಿ. ಅದೇ ರಾತ್ರಿ ಆಯಿತು ಅಂದ್ರೆ ನಿದ್ರೆ ಬರ್ತದಲ್ಲ, ನಿದ್ರೆಯನ್ನು ಹೆಂಗೆ ಮಾಡಬೇಕು ಅಂತ ಯಾರೂ ವಿಚಾರ ಮಾಡೋದಿಲ್ಲ. ಸುಮ್ಮನೆ ಮಲ್ಕೊಂಡು ಬಿಡ್ತೀವಿ, ನಿದ್ರೆ ಹತ್ತಿ ಬಿಡ್ತದೆ. ಆಗ ಪ್ರಪಂಚ ಅಂದ್ರೆ ಅಲ್ಲಿ ವಿಚಾರ ಮಾಡೋದು, ಅಧ್ಯಾತ್ಮ ಅಂದ್ರೆ ನಿದ್ರೆ ಮಾಡುವಂಗೆ, ಅಲ್ಲಿ ವಿಚಾರ ಮಾಡುವಂಗಿಲ್ಲ. ಬಹಳ ಭಾರೀ ವಿಚಾರ ಮಾಡಿದ್ವಿ ಅಂದ್ರೆ ಬಂದ ನಿದ್ರೆ ಸಹಿತ ಮತ್ತೆ ಹೋಗಿಬಿಡ್ತದೆ. ಕಣ್ತುಂಬ ನಿದ್ರೆ ಮಾಡಬೇಕಾಗಿತ್ತಂದ್ರೆ ಸುಮ್ಮನಿರೋದು, ಏನೂ ವಿಚಾರ ಇರಬಾರ್ದು. ಆಗ ಮನಸ್ಸಿನಲ್ಲಿನೂ ಅಧ್ಯಾತ್ಮ ನಮಗೆ ಅಳವಡಬೇಕಾಗಿತ್ತಂದ್ರೆ ವಿಚಾರಗಳನ್ನು ಸ್ವಲ್ಪ ಕಡಿಮೆನೇ ಮಾಡಬೇಕು. ಅವಾಗ ನಮ್ಮ ಮನಸ್ಸಿನಲ್ಲಿ ಅಧ್ಯಾತ್ಮ ಉಳಿಲಿಕ್ಕೆ ಸಾಧ್ಯ ಅದು. ಅದಕ್ಕೆ ಹಳ್ಳಿ ಜನ ಹೇಳ್ತಿರ್ತಾರೆ ನೋಡ್ರಿ, ಈಗ ಯಾವುದೇ ಒಬ್ಬ ಮನುಷ್ಯ ಜೀವನದಲ್ಲಿ ಯಾರನ್ನೋ ಕಳ್ಕೊಂಡು ದುಃಖಿತನಾಗಿರ್ತಾನೆ, ಅಥವಾ ಏನೋ ಕೆಲಸ ಮಾಡುವಾಗ ಹಾನಿಯಾಗಿ ದುಃಖಿತನಾಗಿರ್ತಾನೆ. ಅವಾಗ ಬೇರೆಯವರು ಬಂದು ಅವನಿಗೆ ಹೇಳ್ತಾರೆ, ನೋಡಪ್ಪ ಆಗೋದಾಗಿ ಹೋಯ್ತು, ಭಾಳ ತಲೆಯಾಗ ಹಾಕೊಳ್ಳೋಕೆ ಹೋಗಬೇಡ, ತಣ್ಣಗಿರು ಅಂತ ಹೇಳ್ತಾರೆ. ಇದೇ ಅವ್ರ ಉಪದೇಶ. ಆಗೋದಾಗಿ ಹೋಯ್ತು, ಭಾಳ ತಲೆಯಾಗ ಹಾಕೊಳಕ್ ಹೋಗಬೇಡ, ತಣ್ಣಗಿರು ಅಂತ. ಅವ್ರು ನೋಡ್ರಿ ಏನು ಹೇಳ್ತಾರ, ಇದರಲ್ಲೇ ಉಪದೇಶ ಇರುವುದು. ಏನು ಆಗೋದಿತ್ತು ಅದು ಆಗಿ ಹೋಯ್ತು. ಆಗೋದೇನಿತ್ತು, ಯಾವುದು ಹುಟ್ಟೇದ ಅದು ಸಾಯಿದಿತ್ತು, ಅದು ಹೋಯ್ತು. ಯಾವುದು ನಮ್ಮ ಹತ್ತಿರ ಬರ್ತದ ಅದು ಒಂದು ದಿವಸ ಹೋಗ್ತದ. ಇದು ನಿಯಮ ಅದ, ಆಗೋದ ಅದ ಇದು. ಇದಕ್ಕೆ ಯಾಕೆ ನೀನು ಅಷ್ಟು ಚಿಂತೆ ಮಾಡ್ತಿ, ಸುಮ್ಮನೆ ತಣ್ಣಗಿರು ಅಂತ ಹೇಳ್ತಿದ್ರು. ಆಗ ಅಧ್ಯಾತ್ಮ ಅಂದ್ರೆ ಸುಮ್ಮನೆ ಸ್ವಲ್ಪ ಕುಳಿತುಕೊಂಡು ಧ್ಯಾನವನ್ನು ಮಾಡೋದು, ಮನಸ್ಸನ್ನು ತಣ್ಣಗಿಡೋದು, ಹೊಯ್ದಾಡಿಸ್ಲಾರ್ದಂಗೆ ಇಡೋದು, ಇದೇ ಸಾಧನೆ. ನಾವು ಮತ್ತೆ ಆ ಶಾಸ್ತ್ರ ಈ ಶಾಸ್ತ್ರ, ಆ ವಿಚಾರ ಈ ವಿಚಾರ ಇವುಗಳನ್ನೆಲ್ಲ ಹಾಕಿದ್ವಿ ಅಂದ್ರೆ ಮನಸ್ಸಿನ ನೀರ ಮತ್ತೆ ಕಲಕ್ತದ, ಅದು ಮತ್ತೆ ಗದ್ದಲ ಆಗ್ತದೆ.
ಅಲ್ಲಿ ಪ್ರಕ್ಷೋಭಣೆಗಳು ಹಾಗೆ ಹೇಳ್ತಾನೆ ಇರ್ತಾವೆ. ಆದ್ದರಿಂದ ನಾವಿಲ್ಲಿ ಕುಳಿತುಕೊಂಡು ಆಧ್ಯಾತ್ಮಿಕ ಚಿಂತನೆ ಮಾಡುವುದಂದ್ರೆ ಏನು ಅಂದರೆ, ಆಧ್ಯಾತ್ಮಿಕ ಚಿಂತನೆ ಅಂದರೆ ತನ್ನ ಕೂಡೋದು, ನಿಶ್ಚಿಂತವಾಗಿ ಕೂಡೋದು, ಏನೂ ತಲೆಯಲ್ಲಿ ವಿಚಾರಗಳನ್ನು ತರೋ ಹಾಗಿಲ್ಲ. ಹಾಗೆ ಕುಳಿತಾಗ ನಿದ್ರೆ ಬಂದ್ರಂತೂ ಬಹಳ ಚಲೋ, ಏನು ಅವಶ್ಯಕತೆ ಇಲ್ಲ, ಭಾರಿ ಲಕ್ಷ್ಯ ಕೊಟ್ಟು ಕೇಳ್ಬೇಕಂತ ಏನಿಲ್ಲ. ಅದು ಅಧ್ಯಾತ್ಮ ಚಿಂತೆ. ಇಲ್ಲಿ ನಾವು ಕುಳಿತುಕೊಂಡ ನಂತರ ಇಲ್ಲಿ ಬಯಲಿನ ಅನುಭವ ನಮಗೆ ಬರಬೇಕು, ಇಲ್ಲಿಯ ಗಾಳಿ ನಮಗೆ ತಾಗಬೇಕು. ಗಾಳಿ ಬಹಳ ಪರಿಣಾಮ ಬೀರ್ತದ. ನೀವೆಲ್ಲ ರೈತರದ್ರಲ್ಲ, ರೈತರು ನೀವೆಲ್ಲ ಹೇಳ್ತಿರ್ತೀರಿ, ಒಂದು ಗಾಳಿ ಬೀಸ್ತಂದ್ರೆ ಹೂ ಎಲ್ಲ ಉದುರಿ ಬಿಡ್ತಾವ, ಒಂದು ಗಾಳಿ ಬೀಸ್ತಂದ್ರೆ ಜ್ವಾಳಕ್ಕೆಲ್ಲ ಜಿಗಿ ಬಿದ್ದು ಬಿಡ್ತದ, ಒಂದು ಗಾಳಿ ಬೀಸ್ತು ಅಂದ್ರೆ ಮೈ ಎಲ್ಲ ಒಡೆದು ಬಿಡ್ತದ ಗಾಳಿದು. ಆಗ ನಾವು ಇಲ್ಲಿ ಬಂದು ಕುಳಿತೀವಿ ಅಂದ್ರೆ ಇಲ್ಲೊಂದು ಗಾಳಿ ಅದ, ಅದು ಆಧ್ಯಾತ್ಮಿಕ ಗಾಳಿ. ಅಲ್ಲಿ ಮನೆಯೊಳಗ ಸಂಸಾರದ ಗಾಳಿ ಅದ, ಸಾಂಸಾರಿಕ ಗಾಳಿ ಅದ. ಅದು ಮೈಗೆ ತಾಗಿತು ಅಂದ್ರೆ ಮನಸ್ಸು ಹೆಂಗೋ ಆಗ್ತದ. ಇಲ್ಲಿ ನಾವು ಕುಳಿತೀವಿ ಅಂದ್ರೆ ಆಧ್ಯಾತ್ಮಿಕ ಗಾಳಿ ನಮ್ಮ ಮೈಗೆ ಹತ್ತು ಅಂದ್ರೆ ನಮ್ಮ ಮನಸ್ಸು ಅರಳಲಿಕ್ಕೆ ಶುರು ಮಾಡ್ತದೆ. ಇದು ಆಧ್ಯಾತ್ಮಿಕ ಗಾಳಿ. ಇದು ಗಾಳಿ ಬಹಳ ಅದು ಶಕ್ತಿಯನ್ನು ಕೊಡ್ತದ. ಹಿಂಗ್ಯಾಕೆ ಮಾಡ್ತಿ, ಏನು ಗಾಳಿದ ಆಗೈತೇನು ಅಂತಾರಲ್ಲ, ಇದು ಆಧ್ಯಾತ್ಮಿಕ ಗಾಳಿ ಆಗ್ಬೇಕು ಮನುಷ್ಯನಿಗೆ. ಅವ್ರ ಹಳ್ಳಿ ಜನ ಹೇಳಿದ್ದೆಲ್ಲ ವೇದನೆ. ಅವರು ಬರೇ ರೋಗಗಳು ಬೆಳಿಗ್ಗೆ ಅಷ್ಟೇ ಬರೋದಿಲ್ಲ, ಗಾಳಿಯಿಂದ ಬರ್ತಿದ್ದು ಅಂತ ಹೇಳ್ತಾರ ಅವರೆಲ್ಲ. ಹಿಂಗ್ಯಾಕೆ ಕೂತದಿ, ಗಾಳಿ ಬಡ್ಕೊಂಡೈತೇನೋ ಅಂತಾರ, ಗಾಳಿ ಆಗೈತೇನೋ ಅಂತಾರ. ಗಾಳಿ ಮತ್ತು ಬೆಳಿಗ್ಗೆ ಆಗ್ತದಂದ್ರೆ ಮನುಷ್ಯನಿಗೂ ಆಗುವುದೇ ಇಲ್ಲ. ಗಾಳಿ ಬಂತು ಅಂದ್ರೆ ರೋಗಗಳು ಬರ್ತಾವಂದ್ರೆ ಮನುಷ್ಯನಿಗೂ ಬರುವುದೇ ಅಲ್ಲ. ಹಾಗೆ ಇದು ಒಂದು ನಮ್ಮದು ಇನ್ನೊಂದು ಹತ್ತು ಹದಿನಾಲ್ಕು ದಿವಸ ನಿಮ್ಮ ಊರಾಗ ಈ ಪರಿಸರದಲ್ಲಿ ಒಂದು ಗಾಳಿ ಬೀಸ್ತದ, ಅದು ಆಧ್ಯಾತ್ಮಿಕ ಗಾಳಿ ಬೀಸ್ತದ.
ಇಲ್ಲಿ ಇವು ಹೂ ಅದ್ರು ಉದುರುವುದಿಲ್ಲ, ಅವು ಇದ್ದು ಹೂ ಗಟ್ಟಿಯಾಗಿ ಕಾಯಾಗಿ ಹಣ್ಣಾಗ್ತಾವ. ಇಲ್ಲೇನು ಜಿಗಿ ಬೀಳುವುದಿಲ್ಲ, ಆನಂದ ಇರ್ತದೆ, ಸಂತೋಷ ಇರ್ತದೆ. ಅದು ಆಧ್ಯಾತ್ಮಿಕ ಚಿಂತನ ಗಾಳಿ. ಏನು ಆಧ್ಯಾತ್ಮ ಅಂದ್ರೆ, ನೀವೆಲ್ಲ ಒಕ್ಕಲಿಗರದರಿ, ಭೂಮಿಯನ್ನ ಹೆಂಗ ಹದ ಮಾಡ್ಬೇಕಂತ ಗೊತ್ತದ. ಭೂಮ್ಯಾಗ ಯಾವ ಬೀಜ ಬಿತ್ತಬೇಕು, ಯಾವಾಗ ಬಿತ್ತಬೇಕು, ಅದಕ್ಕೆ ನೀರು ಹೆಂಗೆ ಉಣಿಸ್ಬೇಕು, ಬೆಳೆ ಬಂತಂದ್ರೆ ರೋಗ ಬರ್ಲಾರ್ದಂಗೆ ಹೆಂಗೆ ಅದನ್ನು ರಕ್ಷಣೆ ಮಾಡಬೇಕು, ಇದೆಲ್ಲ ಅದಲ್ಲ. ಇದು ಕೃಷಿ ಶಾಸ್ತ್ರ, ಇದು ಒಕ್ಕಲತನ. ಹಾಗೆ ಕೆಲವರು ವ್ಯಾಪಾರಿಗಳಿರ್ತಾರೆ, ಅವರು ಯಾವ ವಸ್ತು ಎಷ್ಟಕ್ಕೆ ಕೊಡಬೇಕು, ಹೆಂಗೆ ಕೊಡಬೇಕು, ಅದನ್ನೆಲ್ಲ ಹೇಳೋದು ವ್ಯಾಪಾರ, ಅದು ವ್ಯಾಪಾರ ಶಾಸ್ತ್ರ. ಇವೆಲ್ಲ ಹೊರಗಿನೂ ಅದಾವ. ಹೊಲದ್ದು ಕಲಿಸೋದು ಒಕ್ಕಲ್ತನ ಅದ, ವ್ಯಾಪಾರ ಕಲಿಸ್ಲಿಕ್ಕೆ ಒಂದು ವಿದ್ಯೆ ಅದ. ಆದ್ರೆ ಮನುಷ್ಯನಿಗೆ ನೀನು ಹೆಂಗೆ ಬದುಕಬೇಕು ಅನ್ನೋದನ್ನ ಅಧ್ಯಾತ್ಮ ಕಲಿಸ್ತದ. ನೀ ಹೆಂಗೆ ಬದುಕಬೇಕು, ನಿನಗೂ ರೋಗಗಳು ಯಾವ್ಯಾವ ಬರ್ತಾವು, ನೀ ಹೆಂಗೆ ಬೆಳಿಬೇಕು, ಹೆಂಗೆ ಫಲ ಕೊಡಬೇಕು, ಇದನ್ನೆಲ್ಲ ಕಲಿಸೋದೊಂದದಲ್ಲ ವಿದ್ಯೆ. ಅದಕ್ಕೆ ಅಧ್ಯಾತ್ಮಶಾಸ್ತ್ರ ಅಂತ ಕರೆಯೋದು. ಇದು ಒಕ್ಕಲಿಗರಿಗೆ ಒಕ್ಕಲತನ ಒಕ್ಕಲತನ ಕೃಷಿ ಶಾಸ್ತ್ರ ಬೇಕು, ವ್ಯಾಪಾರಿಗಳಿಗೆ ವ್ಯಾಪಾರ ಶಾಸ್ತ್ರ ಬೇಕು, ಉದ್ಯೋಗ ಮಾಡುವವರಿಗೆ ಉದ್ಯೋಗ ಶಾಸ್ತ್ರ ಬೇಕು. ಆದರೆ ಈ ಆಧ್ಯಾತ್ಮಿಕ ಶಾಸ್ತ್ರ ಅದಲ್ಲ, ಒಕ್ಕಲಿಗರಿಗೂ ಬೇಕು, ವ್ಯಾಪಾರಿಗಳಿಗೂ ಬೇಕು, ಉದ್ಯೋಗ ಮಾಡುವವರಿಗೂ ಬೇಕು. ಯಾಕೆ ಎಲ್ಲರೂ ಬದುಕಬೇಕಲ್ಲ. ಈಗ ನೀವು ಒಕ್ಕಲ್ತನ ಮಾಡ್ತೀರಿ, ನಾ ಮಾಡೋದಿಲ್ಲ, ಆದ್ರೆ ನೀವು ನನಗೆ ಕೊಡ್ತೀರಿ, ನಾನು ಉದ್ಯೋಗ ಮಾಡ್ತೀನಿ, ನನ್ನ ಉದ್ಯೋಗ ನಿಮಗೆ ಸಹಾಯಕ ಆಗ್ತದೆ. ಆದರೆ ಎಲ್ಲರಿಗೂ ಒಂದು ಶಾಸ್ತ್ರ ಮಾತ್ರ ಎಲ್ಲರಿಗೂ ಬೇಕು, ಅದು ಯಾವುದು ಅಂದ್ರೆ ಅಧ್ಯಾತ್ಮ ಶಾಸ್ತ್ರ. ಅದು ಎಲ್ಲರಿಗೂ ಬೇಕು. ಅದು ಏನ್ ಮಾಡ್ತದ ಶಾಸ್ತ್ರ ಅಂದ್ರೆ, ಅದು ನಾವು ಮೊದಲು ಹೆಂಗಿದ್ವಿ ಹಂಗೆ ನಮ್ಮನ್ನ ಮಾಡ್ತದೆ. ಮೊದಲು ಆಕಾಶದಿಂದ ಭೂಮಿಗೆ ನೀರು ಬಿತ್ತಲ್ಲ, ಎಷ್ಟು ಸ್ವಚ್ಛ ಇತ್ತು, ಎಷ್ಟು ಶುದ್ಧ ಇತ್ತು. ಅದು ಬಿದ್ದ ನಂತರ ಭೂಮಿ ಜೋಡಿ ಕೂಡಿಕೊಂಡು ಮತ್ತೆ ಎಲ್ಲೆಲ್ಲೋ ಹರಿದು ಅದು ಎಲ್ಲ ಹೊಲಸಾಯ್ತು. ಅದರೊಳಗೆ ಈ ಮನುಷ್ಯನ ಕೈಯೊಳಗೆ ಸಿಕ್ಕ ನಂತರಂತೂ ಗಟಾರ ಆಯ್ತು.
ಎಷ್ಟು ಹೊಲಸಾಗಿರ್ತದ ನೀರ. ಅಲ್ಲಿ ನೀವು ಆ ನೀರು ಸಮೀಪ ಹೋದ್ರಿ ಅಂದ್ರ ಮೂಗು ಮುಚ್ಕೊಳ್ಬೇಕು ಅಂತ ಅನಿಸ್ತದ, ಅಷ್ಟು ವಾಸನೆ ಬರ್ತದ. ಆ ನೀರು ಮೊದಲು ಹೆಂಗಿತ್ತು? ಅಷ್ಟು ಸ್ವಚ್ಛ ಇತ್ತು. ಆ ನೀರು ಹೀಗೆ ಹಿಡಿದ್ರೆ ನೋಡ್ಬೇಕು ಎಷ್ಟು ಆನಂದ. ಅದೇ ನೀರ ಇಲ್ಲಿ ಸಂಪರ್ಕಕ್ಕೆ ಬರೋದ್ರಿಂದ ಅದರೊಳಗೆ ಈ ಹೊಲಸಿರುವಂಥ ಮನುಷ್ಯನ ಸಂಪರ್ಕ ಮಾಡಿ ಅಂತೂ ತೀರಾ ಹೊಲಸಾಯ್ತು. ಇನ್ನು ಅದು ಮತ್ತೆ ಹೆಂಗೆ ಸ್ವಚ್ಛ ಆಗ್ತದ? ಅದು ಹಾಗೇ ಸ್ವಲ್ಪ ದಿವಸ ಇರ್ತದ, ಹೊರಗಡೆ ಇರ್ತದ ಗಟಾರದಲ್ಲೇನೆ. ಸೂರ್ಯ ಉದಿಸಿ ಬರ್ತಾನ, ಅಲ್ಲೆಲ್ಲ ಅದಕ್ಕೆ ಕಾವು ಕೊಡ್ತಾನ. ಆ ಗಟಾರದಾಗಿನ ನೀರಿರೋದು ಸಾವಕಾಶವಾಗಿ ಕಾವಾಗಿ ಕಾವಾಗಿ ಮ್ಯಾಲೆ ಏರ್ಲಿಕ್ಕೆ ಶುರು ಮಾಡ್ತದ. ಹೊಲಸು ಎಲ್ಲ ಇಲ್ಲೇ ಉಳಿತದ. ಅದು ಯಾರ್ಯಾರಿಂದ ಹೊಲಸನ್ನು ತೆಗೆದುಕೊಂಡಿತ್ತು ಎಲ್ಲ ಹೊಲಸು ಇಲ್ಲೇ ಬಿಡ್ತದ. ಸೂರ್ಯ ಅದನ್ನು ಕಾಯಿಸಿದಂಗ ಮತ್ತೆ ಮ್ಯಾಲ ಹೋಗ್ತದ. ಗಾಳಿ ಅದನ್ನ ನೂಕಿಕೊಂಡು ತೇಲಿಸಿಕೊಂಡು ಬರ್ತದ, ಬಂದು ಮತ್ತೆ ನಮ್ಮ ಊರಿನ ಮ್ಯಾಲೆ ಇಲ್ಲಿ ಸುರಿಸ್ತದ. ಮತ್ತ ಅವಾಗ ಹೆಂಗಿರ್ತದ? ಅವಾಗನು ಸ್ವಚ್ಛನೇ ಇರ್ತದ. ಹಾಗ ಅಧ್ಯಾತ್ಮ ಈ ಸಾಧನೆಯಲ್ಲಿ, ಈ ಕ್ಷೇತ್ರದಲ್ಲಿ ಹೆಂಗಿದೊಂದು ಸೌರ ವ್ಯೂಹ ಅದಲ್ಲ, ಹಾಗ ಆಧ್ಯಾತ್ಮದ ಇದೊಂದು ಜೀವನದಲ್ಲಿ ನಾವು ಪ್ರಾರಂಭಕ್ಕೆ ಮೊದಲು ಬಂದಾಗ ಸ್ವಚ್ಛ ಇದ್ದೀವಿ, ಶುದ್ಧ ಇದ್ದೀವಿ. ಅದರಲ್ಲಿ ಜಾತಿಯ ಹೊಲಸಿರ್ಲಿಲ್ಲ, ಕಾಮದ ಹೊಲಸಿರ್ಲಿಲ್ಲ, ಮೋಹ ಮಾತ್ಸರ್ಯಗಳ ಹೊಲಸಿರ್ಲಿಲ್ಲ, ಅಷ್ಟು ಸ್ವಚ್ಛ ಇದ್ವಿ. ಆದರೆ ಯಾರ್ಯಾರ್ದೋ ಸಂಘ ಮಾಡಿ, ಯಾರ್ಯಾರೋ ಎಂತಿಂತ ಜನರ ಜೋಡಿ ಕೂಡಿ ಅವ್ರದೆಲ್ಲ ಹೊಲಸು ನಾವು ಹಚ್ಕೊಂಡಿ ಮುಂದೆ ಹೆಂಗಾದೀವಿ ಅಂದ್ರೆ ಗಟಾರದ ನೀರಾದಂಗಾದೀವಿ. ಅಷ್ಟು ಹೊಲಸು ವಾಸನೆ. ಯಾರೇ ನಮಗೆ ಹೊಲಸು ಹತ್ತಿದವ್ರಿಗೆ ಗೊತ್ತಾಗೋದಿಲ್ಲ ಅದು. ಸ್ವಚ್ಛ ಇದ್ದವ್ರು ನಮ್ಮ ಸಮೀಪ ಬಂದಂದ್ರೆ ಅವ್ರು ಮೂಗು ಮುಚ್ಕೊಂಡು ಹೋಗ್ಬೇಕು, ಹಂಗಾಗೇವಿ. ನಾವು ಯಾಕೆ ಮೂಗು ಮುಚ್ಕೊಳ್ಳೋದಿಲ್ಲ ಅಂದ್ರೆ ನಾವು ದಿವಸ ಅಲ್ಲಿ ಇದ್ದಿದ್ದು ರೂಢಿ ಆಗ್ಯದ, ಅಷ್ಟು ಹೊಲಸು ಆಗೈತಲ್ಲ. ಇನ್ನಿದು ಮತ್ತೆ ಸ್ವಚ್ಛ ಮಾಡ್ಬೇಕಲ್ಲ. ಅವಾಗ ಒಬ್ಬ ಗುರು ಅನ್ನುವಂಥವ ಆಕಾಶದಲ್ಲಿ ಸೂರ್ಯನಂಗ ಉದಿಸಿ ಬರ್ತಾನೆ. ಆತ ತನ್ನ ಆಧ್ಯಾತ್ಮಿಕ ಜ್ಞಾನದಿಂದ ಅದನ್ನ ಒಂದಿಷ್ಟು ಕಾಯಿಸ್ತಾನೆ. ಅದು ಕಾಯ್ದು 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 ಎಲ್ಲ ಹೊಲಸ ಅಲ್ಲೇ ಉಳಿತದ, ಸ್ವಚ್ಛಾಗಿ ಮನುಷ್ಯ ಹೊರಗೆ ಬರ್ತಾನೆ. ಅದೇ ಅಧ್ಯಾತ್ಮ ಮಾಡೋದು ಕೆಲಸ. ಇದಕ್ಕೆ ಸಾಕ್ಷಿ ಏನ್ರಿ? ಸ್ವಚ್ಛ ನಾವು ಇದ್ದೀವಿ ಅನ್ನೋದಕ್ಕೆ ಏನು ಸಾಕ್ಷಿ? ಇನ್ನು ನಾವು ಗುರುಗಳ ಹತ್ತಿರ ಹೋದ ಬಳಿಕ, ಸಾಧನೆ ಮಾಡಿದ ಬಳಿಕ ನಾವು ಮತ್ತೆ ಶುದ್ಧರಾಗ್ತೀವಿ ಅನ್ನೋಕೆ ಏನು ಸಾಕ್ಷಿ ರೀ ಅಂತ ನಾವು ಕೇಳ್ಬೋದು.
ನೀರಿಂದೇನೋ ನೀವು ಉದಾಹರಣೆ ಹೇಳಿದ್ರಿ, ಆದರೆ ಮನುಷ್ಯನಿಗೆ ಬೇಕಲ್ಲ ಅದು. ಈಗ ನೋಡ್ರಿ ನೀವು, ಸಣ್ಣ ಹುಡುಗರು ಇರ್ತಾವ, ಮಕ್ಕಳು ಇರ್ತಾವ, ಎಷ್ಟು ಸ್ವಚ್ಛ ಇರ್ತಾವ. ಅದರಲ್ಲಿ ಏನೂ ಇಲ್ಲ, ದುಃಖ ಇಲ್ಲ, ದ್ವೇಷ ಇಲ್ಲ, ಏನೇನೂ ಇಲ್ಲ, ಅಷ್ಟು ಸ್ವಚ್ಛ ಇರ್ತಾವ. ಅದು ಪ್ರಪಂಚ ಪ್ರಾರಂಭ ಆಗೋಕ್ಕಿಂತ ಪೂರ್ವದಲ್ಲಿ ಸ್ವಚ್ಛ ಇರೋದು. ಒಂದಿಷ್ಟು ಸಾಧಾರಣ ಉದಾಹರಣೆ ಒಳಗಿರಬಹುದು, ಆದರೆ ಈಗರೇ ಅಷ್ಟು ಸ್ವಚ್ಛದಲ್ಲ, ನಮ್ಮಂಗೇನು ಹೊಲಸಾಗಿಲ್ಲ. ಆನಂತರಿನ ಮಹಾತ್ಮರ ಆದ ಬಳಿಕ ಸ್ವಚ್ಛ ಈಗ ಅಪಗೋಳ ಆಗಿ ಹೋದರು. ಎಷ್ಟು ಸ್ವಚ್ಛ ಇದ್ದರು, ಅವರಲ್ಲಿ ಯಾವುದು ಒಂದಿಷ್ಟು ಮಾಲಿನ್ಯ ಅನ್ನೋದನ್ನೇ ಇರಲಿಲ್ಲ. ಅವ್ರಿಗೆ ಮಹಾತ್ಮರು ಅಂತ ಕರೆಯೋದು. ಯಾರು ಹೆಚ್ಚು ಓದ್ಯಾರ ಅವರು ಮಹಾತ್ಮರಲ್ಲ. ಅವರು ಹೆಚ್ಚು ಓದಿದವರು ಮಹಾತ್ಮರಾಗ್ತಿದ್ರಂದ್ರೆ ಕಂಪ್ಯೂಟರ್ ಕಣೆ ಮಹಾತ್ಮರಂತ ಕರೆದು ಬಿಡ್ತಿದ್ರು. ಕಂಪ್ಯೂಟರ್ದಷ್ಟಂತೂ ಯಾರೂ ಓದಾಕ ಬರೋದಿಲ್ಲ. ಆದರೆ ಇಲ್ಲಿ ಓದೋದು ಬಹಳ ಮುಖ್ಯ ಅಲ್ಲ, ನಾವು ಸ್ವಚ್ಛರಾಗಿ ಬದುಕುವುದು ಬಹಳ ಮುಖ್ಯ ಅದ, ಬಾಳುವುದು ಬಹಳ ಮುಖ್ಯ ಅದ. ಹಾಗೆ ಅವರು ಶುದ್ಧರಾಗಿ ಮಾಲಿನ್ಯರಹಿತರಾಗಿ ಜೀವನವನ್ನು ಸಾಗಿಸಿದರು. ಆ ಮಾಲಿನ್ಯವನ್ನು ಕಳೆದುಕೊಳ್ಳೋದಕ್ಕನೇ ಪಾಪದಿಂದ ಮುಕ್ತರಾಗುವುದು ಅಂತ ನಾವು ಕರಿತೀವಿ. ಪಾಪ ಅಂದ್ರೆ ಯಾವುದು ಅಂದ್ರೆ ಆ ಅಶುಚಿ, ಶುದ್ಧತೆ ಇಲ್ಲದಿರುವುದನ್ನೇ ಪಾಪ. ಅದನ್ನು ಎಲ್ಲ ಕಳೆದುಕೊಳ್ಳುವುದೇ ಪುಣ್ಯ ಅದು. ಹಾಗೆ ನಾವು ಈ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿದ್ವಿ ಅಂದ್ರೆ ಮನುಷ್ಯ ಸ್ವಲ್ಪ ಆತ ಸ್ವಚ್ಛನಾಗ್ತಾನೆ. ಅಂಥ ಎಲ್ಲ ಸಾಧನೆಯನ್ನ ನಮ್ಮ ಶರಣರು, ಸಂತರು, ಋಷಿ ಮುನಿಗಳು ಎಲ್ಲರೂ ಮಾಡಿದರು. ಸಾವಿರಾರು ವರ್ಷಗಳ ಹಿಂದಿನಿಂದ ಅದನ್ನು ಮಾಡ್ತಾ ಬಂದರು. ಇಂಥ ಎಲ್ಲ ಹಳ್ಳಿಗಳಲ್ಲಿ ಕುಳಿತುಕೊಂಡು ಚಿಂತನೆಯನ್ನು ಮಾಡಿದರು. ಈಗ ನೀವು ಹೆಂಗೆಲ್ಲರೂ ಮಾಡ್ತಾ ಇದಾರೆಲ್ಲ ಹಾಗೇ ಋಷಿಗಳನ್ನು ಚಿಂತನೆ ಮಾಡಿದರು. ನೋಡ್ರಿ, ಈಗ ಇಲ್ಲಿ ಏನು ಬೆಳಗ್ಗೆ ಏನದ ಇಲ್ಲಿ, ಹಿಂಗೆ ಹೊಲದಾಗ ಬಂದು ಕೂಡಾಕ ಏನದ ಇಲ್ಲಿ, ಇಲ್ಲೇನು ಏನೂ ಇಲ್ಲ, ಇಲ್ಲೇನು ಬಾರ್ಸವ್ರಿಲ್ಲ, ಊದವ್ರಿಲ್ಲ, ಹಾಡವ್ರಿಲ್ಲ. ನಾವೆಲ್ಲರೂ ಇಲ್ಲಿ ಯಾಕೆ ಸೇರ್ತೀವಿ ಅಂದ್ರೆ ಆಧ್ಯಾತ್ಮಿಕ ಚಿಂತನೆಯ ಆಸಕ್ತಿ ನಮ್ಮೊಳಗೆ ಎಷ್ಟದ ಇದು ನೋಡ್ರಿ, ಇದು ಹೇಗಿರಬೇಕು. ಇದನ್ನು ಯಾರು ಕೊಟ್ಟರು ಅಂದ್ರೆ ನಮ್ಮ ಹಿಂದಿನ ಹಿರಿಯರೆಲ್ಲ ಅದನ್ನ ನಮ್ಮೊಳಗೆ ತುಂಬಿದಾರೆ. ಅದು ನಮ್ಮಲ್ಲಿ ಇನ್ನೂ ಉಳಿದದ. ಋಷಿಗಳು ಐದಾರು ಸಾವಿರ ವರ್ಷಗಳ ಹಿಂದೆ ಹೀಗೇ ಕುಳಿತುಕೊಂಡು ಅವರು ಚಿಂತನೆಯನ್ನು ಮಾಡಿದರು. ಅನೇಕ ಮಾತುಗಳನ್ನು ಅವರು ಬಿಟ್ಟು ಹೋದರು. ಅದರಲ್ಲಿ ಒಂದು ಶಾಂತಿ ಮಂತ್ರ.
ನಿನ್ನೆ ಹೇಳಿದ್ರ ನಮ್ಮ ಕೊಂಡಗುಳಿ ಸಾವುಕಾರ ಪ್ರಾರಂಭಕ್ಕೆ ಅದನ್ನು ಹೇಳಿದ್ರಲ್ಲ, ಒಂದು ಶಾಂತಿ ಮಂತ್ರ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ ಓಂ ಶಾಂತಿ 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 ಅಂತ. ಇದು ಶಾಂತಿ ಮಂತ್ರ. ಇದು ಋಷಿಗಳ ಒಂದು ಪ್ರಾರ್ಥನೆ. ಅವರು ಏನು ಪ್ರಾರ್ಥನೆ ಮಾಡ್ತಾ ಇದ್ದಾರೋ ಅಂದ್ರೆ, ದೇವರಿಗೆ ಅವ್ರು ಕೇಳ್ಕೊಳ್ತಾರೆ. ಓಂ, ಓಂ ಅಂದ್ರೆ ಪರಮಾತ್ಮ, ಅದು ಪರಮಾತ್ಮನ ಸಂಕೇತ ಓಂ. ಈಗ ಒಂದು ಯಾವುದಕ್ಕರೆ ಒಂದು ಸಂಕೇತ ಬೇಕಲ್ಲ, ದೇವರಿಗೇನೆ ಒಂದು ಸಂಕೇತ ಓಂ. ಅದು ಒಂದು ಬಹಳ ಮಂಗಲವಾಚಕ. ಈಗ ಹುಡುಗರಿಗೆ ಅಕ್ಷರಾಭ್ಯಾಸವನ್ನು ಪ್ರಾರಂಭ ಮಾಡಿಸ್ಬೇಕಾಯ್ತಂದ್ರೆ ಮೊದಲಿಗೆ ಓಂ ಅಂತ ಬರದೆ ಪ್ರಾರಂಭ ಮಾಡಿಸ್ತಾರೆ. ಏನಾದರೂ ಒಂದು ಪುಸ್ತಕ ಬರಿಬೇಕಾಗಿತ್ತಂದ್ರೆ ಮೊದಲಿಗೆ ಓಂ ಓಂ ಅಂತ ಬರದೆ ಪ್ರಾರಂಭ. ಆ ಓಂ ಅಂತ ಮೊದಲು ಹೇಳಿ ಅವರು ಮುಂದೆ ಕೇಳ್ಕೊಳ್ತಾರ. ಗುರು ಮತ್ತು ಶಿಷ್ಯರು ಇಬ್ಬರು ಕುಳಿತುಕೊಂಡಾರ. ಅವ್ರು ಏನು ಕೇಳ್ತಾರೋ ಅಂದ್ರೆ ಓಂ ಓಂ ಸಹನಾವವತು. ಸಹನಾವವತು, ಅದರಲ್ಲಿ ಮೂರು ಶಬ್ದಗಳದಾವ. ಸಹ, ನೌ, ಅವತು, ಇವು ಮೂರೂ ಕೂಡಿಯೇ ಸಹನಾವವತು. ಇದು ಒಂದು ಸಾಲ ಆಯ್ತು. ಅದರ ಕನ್ನಡದ ಅರ್ಥ ಏನು ಅಂದ್ರೆ, ಸಹ ಅಂದ್ರೆ ಜೊತೆ ಜೊತೆಯಲ್ಲಿ, ನೌ ಅಂದ್ರೆ ನಮ್ಮಿಬ್ಬರನ್ನು, ಅವತ್ತು ಅಂದ್ರೆ ರಕ್ಷಿಸು ಅಂತ ಅದರ ಅರ್ಥ. ಏನಾಯಿತು ಅದರ ಅರ್ಥ? ನಮ್ಮಿಬ್ಬರನ್ನು ಜೊತೆ ಜೊತೆಯಾಗಿ ರಕ್ಷಿಸು. ಇದು ಮೊದಲನೇದು ಪ್ರಾರ್ಥನೆ. ಸಹನಾವವತು. ಎಷ್ಟು ಚಂದ ಕೇಳ್ತಾ ಇದಾರ ನೋಡ್ರಿ. ನಮ್ಮಿಬ್ಬರನ್ನು ರಕ್ಷಿಸು, ಒಬ್ಬರನ್ನೇ ಅಲ್ಲ. ಒಂದು ಮಣಿ ಇತ್ತು ಅಂದ್ರೆ ಆ ಮಣಿಯಲ್ಲಿ ಗಂಡ ಹೆಂಡತಿ ಇಬ್ಬರೂ ಒಳ್ಳೆಯವರಾಗಬೇಕು, ಗುರು ಶಿಷ್ಯ ಇಬ್ಬರೂ ಒಳ್ಳೆಯವರಾಗಬೇಕು, ಸಮಾಜದಲ್ಲಿ ಇಬ್ಬರೂ ಒಳ್ಳೆಯವರಾಗಬೇಕು. ನಾವೊಬ್ಬನೇ ಅಂತಲ್ಲ ಬರೇ. ಈಗ ಪ್ರವಚನವೂ ಇರಬೇಕು, ನಾನೂ ಇರಬೇಕು. ಇಬ್ರು ಇದ್ರನೇ ಪ್ರವಚನ. ನೀವೇ ಇರ್ಲಿಲ್ಲ ಅಂದ್ರೆ ಪ್ರವಚನ ಯಾರಿಗೆ ಹೇಳೋದು? ಇನ್ನು ನಾ ಇರ್ಲಿಲ್ಲ ಅಂದ್ರೆ ಪ್ರವಚನ ಯಾರು? ಇಬ್ರೂ ಬೇಕು. ಅದಕ್ಕೆ ಅವರು ನಾವು ಇಬ್ಬರು ಏನಾಗಬೇಕು? ರಕ್ಷಣೆ ಆಗಬೇಕು ಅಂತ. ಇದು ಯಾಕೆ ರಕ್ಷಣೆ ಆಗಬೇಕು ಅಂತ ಕೇಳ್ಕೊಂಡ್ರು ಅಂದ್ರೆ, ನಮ್ಮನ್ನ ನಾಶ ಮಾಡುವಂತ ಸಂಗತಿಗಳು ಬಹಳ ಅದಾವ.
ಮನುಷ್ಯನನ್ನ ಹಾಳು ಮಾಡುವಂಥ ಸಂಗತಿಗಳು ಬಹಳ ಅದಾವ. ನಾವು ಬಹಳ ಬೇಗ ಕೆಡ್ತೀವಿ, ಅದಕ್ಕೆ ಅವರು ರಕ್ಷಣೆ ಮಾಡಬೇಕು ಅಂತ ಮಾಡಿದಾರೆ. ನೋಡ್ರಿ, ಪುರಾಣದಾಗ ಕೇಳ್ತೀವಲ್ಲ, ಎಷ್ಟು ಅದ್ಭುತ ಪುರಾಣ ಬರ್ದಾರ ನೋಡ್ಬೇಕತ್ತವ್ರನ್ನ. ಅಷ್ಟು ಮನಸ್ಸನ್ನ ಚಿತ್ರಿಸುವವರು ಬೇರೆ ಯಾರಿಲ್ಲ. ವಿಶ್ವಾಮಿತ್ರನಿಂದ ಹೇಳ್ತಾರ, ವಿಶ್ವಾಮಿತ್ರ ಹನ್ನೆರಡು ವರ್ಷ ತಪಸ್ಸು ಮಾಡಿದ. ಅವ ಎಂಥ ಸಿದ್ಧಿಯನ್ನು ಪಡೆದಂತ, ಅವನ ಹತ್ತಿರ ಒಬ್ಬ ತ್ರಿಶಂಕು ಅಂತ ಬಂದ. ಕತೆ ಕೇಳುವಂಗದ. ಆ ತ್ರಿಶಂಕು ಮಹಾರಾಜ ಇದ್ದ. ಅವನಿಗೆ ಒಂದು ಇಚ್ಛೆ, ಅದು ಏನು ಅಂದ್ರ, ನಾನು ಶರೀರಧಾರಿಯಾಗೇನೆ ಸ್ವರ್ಗಕ್ಕೆ ಹೋಗಬೇಕು ಅಂತ ಆತನ ಇಚ್ಛೆ. ಶರೀರ ಸಹಿತವಾಗಿಯೇ ಸ್ವರ್ಗಕ್ಕೆ ಹೋಗಬೇಕು. ಆ ತ್ರಿಶಂಕು ಮಹಾರಾಜ ಮೊದಲು ಹೋಗಿ ವಶಿಷ್ಠ ಮಹರ್ಷಿಗಳಿಗೆ ಭೇಟಿಯಾದ. ಅವರು ದೊಡ್ಡ ತಪಸ್ವಿಗಳಿದ್ರು ವಶಿಷ್ಠರು. ಅವರು ರಾಮನ ಗುರುಗಳು, ರಾಮನ ಮಣಿತನದ ಗುರುಗಳು, ಬ್ರಹ್ಮರ್ಷಿಗಳು. ಅಂತ ವಶಿಷ್ಠರಿಗೆ ಹೋಗಿ ಕೇಳಿದ. ಅವರು ವಶಿಷ್ಠರು ಹೇಳಿದ್ರು, ಶರೀರ ಸಹಿತವಾಗಿ ಸ್ವರ್ಗಕ್ಕೆ ಹೋಗಾಕ ಬರುದಿಲ್ಲಪ್ಪ ಅಂತ ಹೇಳಿದ್ರು ಅವರು. ಅವಾಗ ಅವನು ತ್ರಿಶಂಕು ಬಿಡ್ಲಿಲ್ಲ, ಇದು ನಿಮ್ಮಿಂದ ಆಗುವುದಿಲ್ಲ, ನೀವೆಲ್ಲ ಹಿಂದಿನ ಕಾಲದವ್ರು ಅದರಿ, ಈಗ ನಿಮ್ಮ ಮಕ್ಕಳು ತಪಸ್ವಿಗಳದಾರ, ಅವ್ರ ಹತ್ತಿರ ಹೋಗ್ತೀನಿ ಅಂತ ಅವ್ರ ಹತ್ತಿರ ಹೋದ. ವಶಿಷ್ಠನ ಮಕ್ಕಳು ಸಹಿತ ಭಾರೀ ತಪಸ್ವಿಗಳಿದ್ರು, ಅವ್ರ ಹತ್ತಿರ ಹೋಗಿ ಕೇಳ್ಕೊಂಡ, ನಾನು ಈಗ ಏನಿದು ಶರೀರ ಅದ ನಂದು, ಈ ಶರೀರದಿಂದ ಶರೀರ ತೆಗೆದುಕೊಂಡನೇ ನಾನು ಸ್ವರ್ಗಕ್ಕೆ ಹೋಗಬೇಕು, ಹಂಗ ನೀವು ಏನ್ರಿ ಸಾಧನ ಹೇಳ್ರಿ. ಅವಾಗ ಅವ್ರ ಮಕ್ಕಳು ಹೇಳಿದ್ರು, ನಮ್ಮ ಅಪ್ಪಗಾದ ಆಗಿಲ್ಲ, ಇನ್ನು ನಾವ್ ಹೆಂಗ ಮಾಡೋದು, ಅದು ಆಗೋದಿಲ್ಲ. ಅವಾಗ ಇವ ತ್ರಿಶಂಕು ಹೇಳಿದ, ಇಲ್ಲ ನಿಮ್ಮಿಂದ ಸಾಧ್ಯ ಅದ, ನಿಮಗ ಅಪ್ಪಗ ಆಗದಿದ್ರೆ ಏನಾಯ್ತು, ನಿಮ್ಮಿಂದ ಸಾಧ್ಯ ಅದ ಮಾಡ್ರಿ ಅಂತ ಹೇಳಿ ಹಠ ಹಿಡದ. ಅವರು ಮೊದಲೇ ಋಷಿಗಳು, ಅವ್ರಿಗೆ ಸಿಟ್ಟು ಬಂತು. ಅವರು ಶಾಪ ಕೊಟ್ರಂತ, ಏನಂತ, ನೀ ಈ ಗುರುಗಳ ಮಾತು ತಪಸ್ಸುಗಳ ಮಾತು ಕೇಳಾಕ ಅರ್ಹತೆನೇ ನಿನಗಿಲ್ಲ, ನಿನಗೆ ಏನು ಕೇಳಬೇಕು ಏನು ಪಡಿಬೇಕು ಅನ್ನೋ ಸಹಿತ ಪ್ರಜ್ಞೆ ಇಲ್ಲ, ಅದಕ್ಕೆ ನೀ ಚಾಂಡಾಲಾಗಿ ಹುಟ್ಟು ಅಂತ ಹೇಳಿ, ಚಾಂಡಾಲ ಆಗ ಅಂತ ಹೇಳಿ ಶಾಪ ಕೊಟ್ರು. ನೋಡ್ರಿ, ಇನ್ನು ಚಪ್ಪಳಿ ಬಾರಿಸ್ಬೇಡ್ರಿ, ಇನ್ನು ಮುಂದೆ ಕೇಳ್ರಿ.
ಚಾಂಡಾಲ ಇವ ಆದ, ರಾಜ ಇದ್ದವ ಚಾಂಡಾಲ ಆದ. ನೋಡ್ರಿ ಹೆಂಗ ಬರ್ದಾರ. ಚಾಂಡಾಲ ಆದ ಬಳಿಕ ರಾಜ್ಯ ಕಳ್ಕೊಂಡ, ಎಲ್ಲರೂ ದೂರ ಸರಿದ್ರು. ಆದರೂ ಸಹಿತ ಅವನ ಇಚ್ಛೆ ಏನದ ಅಂದ್ರೆ ಸ್ವರ್ಗಕ್ಕೆ ಹೋಗಬೇಕು ಅಂತ ಇನ್ನೂ ಇಚ್ಛೆ ಇತ್ತು. ಅವಾಗ ಇವು ವಿಶ್ವಾಮಿತ್ರನ ಹತ್ತಿರ ಬಂದ. ಇವು ತಪಸ್ಸು ಮಾಡಿದ್ದ, ಎಲ್ಲ ಸಿದ್ಧಿ ಪಡೆದಿದ್ದ. ಅವಂದ, ಅದೇನು ದೊಡ್ಡ ಮಾತ ಅಂದವ, ಸ್ವರ್ಗಕ್ಕೆ ಹೋಗೋದು ನಿನ್ನ ಇಚ್ಛೆ ಐತಲ್ಲ, ನಾ ಈಡೇರಿಸ್ತೀನಿ ಅಂತ. ಒಂದು ಯಾಗ ಮಾಡಬೇಕು, ಯಜ್ಞ ಮಾಡಬೇಕು ಅಂತ ಶುರು ಮಾಡಿದ. ಆ ಯಜ್ಞ ಮಾಡಿ ಇವನನ್ನು ಸ್ವರ್ಗಕ್ಕೆ ಕಳಸಾವ. ಎಲ್ಲ ಋಷಿಗಳನ್ನ ಆಮಂತ್ರಿಸಿದ. ಯಾರೂ ಬರಾಕ್ ತಯಾರಿಲ್ಲ, ಯಾಕೆ ಇವ ಚಾಂಡಾಲ ಆಗ್ಯಾನ, ಚಾಂಡಾಲ ಯಜ್ಞಕ್ಕೆ ಬರ್ತಾನಂದ್ರೆ ಯಾರೂ ಬರುದಿಲ್ಲ ಅಂತ ಇಟ್ಕೊಂಡಿದ್ರು. ಋಷಿಗಳು ಬರ್ಲಿಕ್ಕೆ ತಯಾರಿಲ್ಲ. ಆದ್ರೆ ಇವ ತಪಸ್ವಿ. ಅವ ಹೇಳಿದ, ನೀವು ತಪಸ್ಸುಗಳ ಅದರೆಲ್ಲ ಋಷಿಗಳು ಬರ್ಲಿಲ್ಲ ಅಂದ್ರೆ ನಿಮಗೆ ಶಾಪ ಕೊಡ್ಬೇಕಾಗ್ತದ. ಒತ್ತಾಯ ಮಾಡಿ ಋಷಿಗಳನ್ನೆಲ್ಲ ಕರೆದ. ಅವರೆಲ್ಲ ಯಜ್ಞ ಶುರು ಮಾಡಿದರು. ಇನ್ನು ಆ ಯಜ್ಞದ ದೇವತೆಗಳು ಬರಬೇಕಲ್ಲ, ಆ ಯಜ್ಞ ಅವಾಗ ಅದು ಈಡೇರೋದು. ಯಜ್ಞದ ದೇವತೆಗಳು ಬರ್ಲಿಕ್ಕೆ ತಯಾರಿಲ್ಲ, ಯಾಕೆ ಚಾಂಡಾಲ ಅವ ಯಜಮಾನ ಆಗ್ಯಾನ, ಯಜ್ಞ ನಡೆದದ. ಈ ಮನಸ್ಸಿಲ್ಲಾರ್ದಕ್ಕಾಗಿ ಇವರೆಲ್ಲ ಋಷಿಗಳು ಮಂತ್ರ ಹೇಳಾಕತ್ಯಾರ, ದೇವತೆಗಳು ಬರಲಿಲ್ಲ. ಸಿಟ್ಟು ಬಂತು ವಿಶ್ವಾಮಿತ್ರನಿಗೆ. ದೇವತೆಗಳು ಬರ್ದಿದ್ರೆ ಏನಾಯ್ತು, ಇನ್ನು ನಾನೇ ಮಂತ್ರ ಹಾಕಿ ಇವನು ಚಾಂಡಾಲನನ್ನ ತ್ರಿಶಂಕು ನನ್ನ ಸ್ವರ್ಗಕ್ಕೆ ಕಳಿಸ್ತೀನಿ ಅಂತ ಹೇಳಿ ಮಂತ್ರ ಹಾಕ್ಲಿಕ್ಕೆ ಶುರು ಮಾಡಿದಂತ ಇವ್ ಮ್ಯಾಲ ಹೊಂಟ, ಹಂಗ ಶರೀರ ತಗೊಂಡ ಮ್ಯಾಲ ಹೊಂಟ. ಮ್ಯಾಲ ಹೋದ, ಸ್ವರ್ಗಕ್ಕೆ ಸಮೀಪ ಹೋದ, ಸ್ವರ್ಗಕ್ಕೆ ಸಮೀಪ ಹೋದ. ಅವಾಗ ಇಂದ್ರನಿಗೆ ಗೊತ್ತಾಯ್ತು, ಇನ್ನು ಇಲ್ಲಿ ಸ್ವರ್ಗದಾಗ ಇವ್ ಚಾಂಡಾಲ ಬರ್ತಾನ ಅಂತ ಅವನ್ ಚಿಂತೆ ಆಯ್ತು. ಆತ ಇವ ಬರಬಾರ್ದಂತ ಅವ ಪ್ರಯತ್ನ ಮಾಡ್ಲಿಕ್ಕೆ ಶುರು ಮಾಡಿದ. ಇವರೇ ಇಲ್ಲಿ ಕೆಳಗೆ ಮಂತ್ರ ಹಾಕಕತ್ತಾನ. ಇವೆಲ್ಲ ಇವು ಈಗಿನೂ ನಾವು ಏನೇನು ಹಚ್ಕೊಳ್ಬೇಕು, ಅವಾಗ ಮಂತ್ರ, ಈಗ ಏನೇನು ನಮ್ಮ ಅದಾವ ಅವೆಲ್ಲ ಹಚ್ಕೊಳ್ಳೋದು. ಆ ಬಳಿಕ ಇಂದ್ರ ಅಲ್ಲಿ ಬರ್ಲಿಕ್ಕೆ ಕೊಡ್ತಾ ಇಲ್ಲ.